ನಮಸ್ಕಾರ ಸ್ನೇಹಿತರೆ, Creative ಮಾಧ್ಯಮ ಕನ್ನಡ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನಿವತ್ತು ನಿಮ್ಮನ್ನು ಶ್ರೀ ಆಂಜನೇಯ ದೇವಸ್ಥಾನಕ್ಕೆ ಕರ್ಕೊಂಡು ಬಂದಿದ್ದೀನಿ. ಈ ದೇವಸ್ಥಾನ nagaral Sp ಎಂಬ ಗ್ರಾಮದಲ್ಲಿದೆ. ದೇವಸ್ಥಾನವು ಹತ್ತೊಂಬತ್ತು ನೂರ ಮೂವತ್ತೈದರಲ್ಲಿ ನಿರ್ಮಾಣವಾಗಿದೆ. ಹಾಗೆ ಇದರ ಒಂದು ಪುನರ್ ನಿರ್ಮಾಣ ಎರಡು ಸಾವಿರ ಹದಿಮೂರರಲ್ಲಿ ಆಗಿದೆ. ಮೂರ್ತಿಯು ಕೂಡ ತುಂಬ ಹಳೆಯ ಮೂರ್ತಿ ಹಾಗೂ ಪುರಾತನ ಮೂರ್ತಿ ಇದಾಗಿದ್ದು ತುಂಬ ಶಕ್ತಿಶಾಲಿ ಮೂರ್ತಿಯಾಗಿದೆ. ಪುರಾತನ ಕಾಲದ ಇತಿಹಾಸ ಹೊಂದಿದ್ದು ಈ ದೇವಸ್ಥಾನಕ್ಕೆ ಸಾಕಷ್ಟು ಭಕ್ತರು ಬಂದು ದರ್ಶನ ಪಡೆದು ಹೋಗುತ್ತಾರೆ. nagaral Sp ಗ್ರಾಮವು ಗುಳೇದಗುಡ್ಡದಿಂದ ಸುಮಾರು ಹದಿಮೂರು ಕಿಲೋಮೀಟರ್ ದೂರದಲ್ಲಿದೆ. ಹಾಗೆ ಪಟ್ಟದಕಲ್ಲಿಂದ ಎಂಟು ಕಿಲೋಮೀಟರ್ ದೂರದಲ್ಲಿದೆ. ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ಆಂಜನೇಯ ದೇವಸ್ಥಾನ ಎಷ್ಟು ಸುಂದರ ಹಾಗೂ ಶಕ್ತಿಶಾಲಿ ದೇವಸ್ಥಾನ ಅಂತ. ನೀವು nagaral Sp ಗ್ರಾಮಕ್ಕೆ ಬಂದಾಗ ಶ್ರೀ ಆಂಜನೇಯ ದೇವರ ದರ್ಶನ ಪಡೆದು ಪುನೀತರಾಗಿ. ಜೈ ಶ್ರೀರಾಮ್. ಮತ್ತೆ ಹೊಸ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೇನೆ. ಅಲ್ಲಿವರೆಗೂ ನಮ್ಮ Creative ಮಾಧ್ಯಮ Kannada YouTube channel like, share, subscribe ಮಾಡೋದನ್ನು ಮಾತ್ರ ಮರಿಬೇಡಿ. ನಮಸ್ಕಾರ.